ವಿದ್ಯಾರ್ಥಿಗಳ ಪೋಷಕರ ವಾರ್ಷಿಕ ಕ್ರೀಡಾಕೂಟಕ್ಕಾಗಿ ಹಾಕಿದ್ದ ಪೆಂಡಾಲ್ಗೆ ಹೈಟೆನ್ಷನ್ ಲೈನ್ನ ವಿದ್ಯುತ್ ಹರಿದು ಓರ್ವ ಮೃತಪಟ್ಟು ಹಲವಾರು ಮಂದಿ ಗಾಯಗೊಂಡ ಪ್ರಕರಣ gowribidanur ಹೊರವಲಯದ ಕಲಂತರಾಯನಗುಡ್ಡದ ಬಳಿ ಇರುವ ಶ್ರೀ ರಾಮಕೃಷ್ಣ ಶಾರದಾದೇವಿ ವಿದ್ಯಾನಿಕೇತನ ಖಾಸಗಿ ಶಾಲೆಯಲ್ಲಿ ನಡೆದಿದೆ. ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳ ಹಾಗೂ ಪೋಷಕರ ವಾರ್ಷಿಕ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಹಾಕಿದ್ದ ಪೆಂಡಾಲ್ ಬಿರುಗಾಳಿಗೆ ಹಾರಿ ಶಾಲಾ ಆವರಣದ ಮೇಲೆ ಹಾದು ಹೋಗಿದ್ದ 66 ಕೆವಿ ವೋಲ್ಟೇಜ್ ಹೈಟೆನ್ಷನ್ ಲೈನ್ಗೆ ತಗುಲಿದೆ. ಇದನ್ನು ತಿಳಿಯದ ಕೆಲವು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಪೆಂಡಾಲನ್ನು ಕೈ ಹಿಡಿದುಕೊಂಡಿದ್ದಾರೆ. ಇದರಿಂದ ಪೆಂಡಾಲ್ ಕೆಳಗೆ ಇದ್ದ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರಿಗೆ ವಿದ್ಯುತ್ ಹರಿದಿದೆ.
ಸ್ಕೂಲ್ ಹತ್ರಕ್ಕೆ ಹೋಗಿದ್ವಿ ನಾವು. ನಮ್ಮ ಮಗಳಿತ್ತು ನಿಹಾರಿಕಾ ಅಂತ. ಅದು ಫಂಕ್ಷನ್ ಕಂಪ್ಲೀಟ್ ಆಗ್ತಾ ಟೈಮಲ್ಲಿ ಒಂದು ಹಾಫ್ ಆನ್ ಅವರ್ ಇತ್ತು ಅಷ್ಟೇ, ಮುಗಿತಾ ಇತ್ತು. ಗಾಳಿ ಒಂದೇ ಕಿತ ಬಂದಿತ್ತು. ಅದು ಮೇಲೆ ಹೈಟೆನ್ಷನ್ ಕೇಬಲ್ ಹೋಗೈತೆ, ಲೈನ್ ಹೋಗೈತೆ. ಅದು ಮೇಲೆ ಟಚ್ ಆಗಿ ನಾವು ಮಕ್ಳ ಮೇಲೆ ಬೀಳುತ್ತಾ ಅಂತ ಹಿಡ್ಕೊಳಕ್ಕೆ ಹೋದ್ವಿ ಅಷ್ಟೇ. ಅದು ಅವಾಗ.
ಈ ಘಟನೆಯಲ್ಲಿ ಓರ್ವ ಪೋಷಕ ಸಾವನ್ನಪ್ಪಿದ್ದು, ಮೃತರು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ನಾಗೇನಹಳ್ಳಿ ಗ್ರಾಮದ ರಾಘವೇಂದ್ರ ಎಂದು ತಿಳಿದು ಬಂದಿದೆ. ಗಂಭೀರವಾಗಿ ಗಾಯಗೊಂಡಿರುವ ನಾಲ್ವರು ವಿದ್ಯಾರ್ಥಿಗಳು, ಇಬ್ಬರು ಪೋಷಕರು ಹಾಗೂ ಇಬ್ಬರು ಶಿಕ್ಷಕರಿಗೆ ನಗರದ ಖಾಸಗಿ ಅರುಣಾ ಆಸ್ಪತ್ರೆ ಹಾಗೂ gowribidanur ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ರಾಮಕೃಷ್ಣ ವಿದ್ಯಾಮಂದಿರದಲ್ಲಿ ಇವತ್ತು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂತೆ ಶಾಮಿಯಾನ ಹಾಕಿ ಇದ್ದಂಥ ಸಂದರ್ಭದಲ್ಲಿ, ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಂಥ ಸಂದರ್ಭದಲ್ಲಿ ಅದು ಶಾಮಿಯಾನ ಗಾಳಿಗಿರ್ಬೋದು ಅಥವಾ ಯಾವುದೇ ಅವ್ಯವಸ್ಥೆ ಗಾಳಿಗೆ ಆಗಿರಬೇಕಲ್ಲ, ನಿರ್ಲಕ್ಷ್ಯತೆಯಿಂದ ಅದು ಬಿದ್ದು ಏಳು ಜನ ಪೋಷಕರು, ಟೀಚರ್ಸು ಆರು ಜನ ಇರಬೇಕಲ್ಲ, ಆರು ಜನ, ಆಮೇಲೆ ವಿದ್ಯಾರ್ಥಿಗಳು ನಾಲ್ಕು ಜನ, ಈಗ ಸೇರಿ ಒಂದು 16ರಿಂದ 17 ಜನಕ್ಕೆ ಇಂಜುರೀಸ್ ಆಗಿದೆ. ಅದರಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ಇದು ಆಗಬಾರ್ದಾಗಿತ್ತು ದುರ್ಘಟನೆ. ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗೆ ಅವಕಾಶ ಆಗದಂಗೆ ಆ ಶಾಲೆಯ ಯಾರು ಇದ್ದಾರೆ, ಯಾರು ಆಡಳಿತ ವರ್ಗ ಇದೆ, ಅವ್ರನ್ನೂ ಕೂಡ ಈಗಾಗಲೇ ಕಸ್ಟಡಿ ತಗೊಂಡಿದ್ದಾರೆ. ಅವರು ಕೂಡ ಯಾವುದೇ ಶಾಲೆಯಲ್ಲಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾವುದೇ ಯೂನಿಯನ್ ಡೇ ಮಾಡೋದಿರ್ಬೋದು, ಸ್ಪೋರ್ಟ್ಸ್ ಪ್ರೋಗ್ರಾಮ್ಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಶಾಮಿಯಾನಗಳು ಹಾಕೋದ್ರ ಜೊತೆಗೆ ಮುನ್ನೆಚ್ಚರಿಕೆ ಅಥವಾ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಮುನ್ನೆಚ್ಚರಿಕೆ ತಗೊಂಡು ಯಾವುದೇ ಅನಾಹುತಕ್ಕೆ ಅವಕಾಶ ಆಗದಂಗೆ ಒಂದು ಎಚ್ಚರಿಕೆ ಮತ್ತು ಅವ್ರನ್ನ ಒಂದು ಮೆಸೇಜ್ ಹೋಗೋ ಥರ ನೋಡ್ಕೊಳ್ಳೋಕ್ಕೆ ಸೂಚನೆ ಕೊಟ್ಟಿದ್ವಿ. ಅದೇ ಥರ ಇವ್ರಿಗೂ ಕೂಡ, ಯಾರಿಗೆ, ನಮ್ಮ ಶಿಕ್ಷಣಾಧಿಕಾರಿಗಳು ಕೂಡ ಹೇಳಿದ್ವಿ, ಎಲ್ಲರಿಗೂ ಸುತ್ತೋಲೆ ಕಳಿಸಿ ಪ್ರತಿಯೊಂದನ್ನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಂದು ಪರ್ಮಿಷನ್ ತಗೊಂಡು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಪರ್ಮಿಷನ್ ತಗೊಳ್ಳಿ ಅನ್ನೋ ಒಂದು ಸುತ್ತೋಲೆ ಕೊಟ್ಟು, ಯಾರೇ ಹಾಕಿದರೂ ಕೂಡ ಶಾಮಿಯಾನಗಳಾಗಲಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಭದ್ರತೆಯಿಂದ ಕೂಡಿರುವಂಥ ಕ್ವಾಲಿಟಿ ವೈಸು ಶಾಮಿಯಾನಗಳನ್ನು ಹಾಕಬೇಕು ಅನ್ನೋದನ್ನು ಸೂಚನೆ ಕೊಟ್ಟಿದ್ವಿ.